Pratidina Devara Vaakya.
ಲೂಕನು ಬರೆದಂಥ ಸುವಾರ್ತೆ 7ನೇ ಅಧ್ಯಾಯ 9ನೇ ವಾಕ್ಯ. ಯೇಸು ಈ ಮಾತುಗಳನ್ನು ಕೇಳಿ ಅವನ ವಿಷಯದಲ್ಲಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿರುವ ಗುಂಪನ್ನು ಹಿಂತಿರುಗಿ ನೋಡಿ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಹೇಳುತ್ತೇನೆ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಶತಾಧಿಪತಿಗಿದ್ದಂಥ ನಂಬಿಕೆಯನ್ನು ನೋಡಿ ಆಶ್ಚರ್ಯಪಟ್ಟಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲೊಬ್ಬ ಶತಾಧಿಪತಿಯು ಯೇಸುಕ್ರಿಸ್ತನ ಮುಂದೆ ಬಂದು, ನನ್ನ ಆಳು ಅಸ್ವಸ್ಥನಾಗಿದ್ದಾನೆ, ಅವನನ್ನು ಗುಣಮಾಡು ಎಂಬುದಾಗಿ ಕೇಳುವಾಗ ಯೇಸುಕ್ರಿಸ್ತನಾದರೂ ಅವನ ಮನೆಗೆ ಹೋಗುವುದಕ್ಕೆ ಮುಂದಾದನು. ಆದರೆ ಶತಾಧಿಪತಿ ಆದರೂ, ನೀ ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನೊಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು ಎಂಬುದಾಗಿ ಹೇಳುವಾಗ ಯೇಸುಕ್ರಿಸ್ತನಾದರೂ ಅವನ ಮಾತಿಗೆ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿರುವ ಗುಂಪನ್ನು ನೋಡಿ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಹೇಳುತ್ತೇನೆ ಎಂದು ಅವರಿಗೆ ಹೇಳುತ್ತಾ ಇದ್ದಾನೆ. ಅಂದರೆ ಇಲ್ಲಿ ಗಮನಿಸುವಾಗ ಅನೇಕ ಜನರ ದಿವಸಗಳಲ್ಲಿ ಯೇಸುಕ್ರಿಸ್ತನನ್ನು ಹಿಂಬಾಲಿಸಿಕೊಂಡು ಬರುತ್ತಾ ಇದ್ದರು. ಹಿಂಬಾಲಿಸಿಕೊಂಡು ಬರುತ್ತಾ ಇದ್ದವರಲ್ಲಿ ಅನೇಕರು ಇಸ್ರಾಯೇಲ್ ಜನರು. ಆದರೆ ಅವರಲ್ಲಿ ಇಲ್ಲದೇ ಇದ್ದಂಥ ಒಂದು ನಂಬಿಕೆ ಈ ಅನ್ಯನಲ್ಲಿ ನೋಡಿದಾಗ ಯೇಸುಕ್ರಿಸ್ತನು ಅದರ ವಿಷಯವಾಗಿ ಬಹಳ ಆಶ್ಚರ್ಯಪಡುತ್ತಾ ಇದ್ದಾನೆ. ನೋಡುವಾಗ ದೇವರು ಇಸ್ರಾಯೇಲರನ್ನ ಪ್ರೀತಿಸಿ ಅವರಿಗೆ ತನ್ನ ಆಜ್ಞೆಗಳನ್ನು ಕೊಟ್ಟನು, ಧರ್ಮಶಾಸ್ತ್ರವನ್ನು ಕೊಟ್ಟನು, ಅವರ ಮಧ್ಯದಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದನು, ಪ್ರವಾದಿಗಳನ್ನು ಎಬ್ಬಿಸಿದನು, ಅರಸರುಗಳನ್ನು ಎಬ್ಬಿಸಿದನು, ವಿಶೇಷ ವಾಗ್ದಾನಗಳನ್ನು ಕೊಟ್ಟನು. ಇದೆಲ್ಲವನ್ನ ಮಾಡಿಯೂ ಕೂಡ ಇಸ್ರಾಯೇಲರಲ್ಲಿ ಇರಬೇಕಾದಂಥ ನಂಬಿಕೆಯು ದೇವರು ಎದುರು ನೋಡಿದಂಥ ಪ್ರಮಾಣದಲ್ಲಿ ಇರಲಿಲ್ಲ. ಆದರೆ ಅನ್ಯರಲ್ಲಾದರೂ ಅದಕ್ಕಿಂತ ಹೆಚ್ಚಿನ ನಂಬಿಕೆಯನ್ನು ಯೇಸು ಕಂಡಾಗ ಅದರ ವಿಷಯವಾಗಿ ಆಶ್ಚರ್ಯಪಟ್ಟು ಆ ಶತಾಧಿಪತಿಯ ಆಳು ಗುಣವಾಗುವಂತೆ ಒಂದು ಮಾತನ್ನು ಹೇಳಿದನು. ಆ ಕೂಡಲೇ ಅವನ ಆಳಿಗೆ ಗುಣವಾಯಿತು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಇದೇ ಪ್ರಕಾರವಾಗಿ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮಗೆ ಅನೇಕ ವಿಷಯಗಳನ್ನು ಕೊಟ್ಟಿದ್ದಾರೆ. ಆತನನ್ನು ಅನುಭವಿಸಿ ರುಚಿಸಿ ನೋಡುವುದಕ್ಕೆ ಅನೇಕ ಕಾರ್ಯಗಳನ್ನು ಆತ ನಮ್ಮ ಜೀವಿತಕ್ಕೆ ದಯಪಾಲಿಸಿದ್ದಾನೆ. ಆತನನ್ನು ಅರಿಯುವಂತೆ, ಸತ್ಯವನ್ನು ತಿಳಿಯುವಂತೆ, ದೇವರನ್ನು ಆರಾಧಿಸುವಂತೆ, ಸಭೆಯಲ್ಲಿ ಅಂಗವಾಗಿರುವಂತೆ, ಆತನ ಅದ್ಭುತ ಕಾರ್ಯಗಳನ್ನು ಕಣ್ಣಾರೆ ಕಾಣುವಂತೆ, ಈ ರೀತಿಯಾಗಿ ಅನೇಕ ವಿಷಯಗಳಲ್ಲಿ ದೇವರು ನಮ್ಮನ್ನು ನಡೆಸಿಕೊಂಡು ಹೋಗಿದ್ದರೂ ಕೂಡ ಒಂದು ಕಷ್ಟ ಬರುವಾಗ, ಒಂದು ಸಮಸ್ಯೆ ಬರುವಾಗ ನಮ್ಮಲ್ಲಿ ದೇವರು ಎದುರು ನೋಡುವಂತ ನಂಬಿಕೆ ಇಲ್ಲದೆ ಹೋದರೆ ದೇವರು ನಮ್ಮ ವಿಷಯವಾಗಿ ಎಂದಿಗೂ ಸಂತೋಷ ಪಡುವುದಿಲ್ಲ. ಇನ್ನೂ ಹೀನಾಯುವಂತ ಅವಸ್ಥೆ ಏನೆಂದರೆ, ಲೋಕದಲ್ಲಿರುವವರು ದೇವರ ಮೇಲೆ ಇಡುವಂತ ಇಲ್ಲ, ದೇವರಲ್ಲದವುಗಳ ಮೇಲೆ ಇಡುವಂಥ ನಂಬಿಕೆಯು ಕೂಡ ಅನೇಕ ಬಾರಿ ದೇವ ಜನರಲ್ಲಿ, ಕ್ರೈಸ್ತರು ಅನಿಸಿಕೊಳ್ಳುವವರಲ್ಲಿ ದೇವರ ಮೇಲೆ, ಕರ್ತನ ಮೇಲೆ ಇರುವುದಿಲ್ಲ. ಅಂಥವರ ಜೀವಿತವು ದೇವರ ದೃಷ್ಟಿಯಲ್ಲಿ ಬಹಳ ಅಲ್ಪವಾದ್ದಾಗಿ ಎಣಿಸಲ್ಪಡುತ್ತದೆ. ಕಾರಣ, ನಂಬಿಕೆಯಿಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಕುರಿತಾಗಿ ಇಷ್ಟೊಂದೆಲ್ಲ ತಿಳಿದಿರುವಂಥ ನಮ್ಮಲ್ಲಿ ಯಾಕೆ ನಂಬಿಕೆ ಇಲ್ಲ ಎಂಬುದಾಗಿ ಒಂದು ಪ್ರಶ್ನೆಯನ್ನು ಹಾಕಿಕೊಂಡು ನಮ್ಮ ನಂಬಿಕೆಯನ್ನು ನಾವು ಸರಿಪಡಿಸಿಕೊಂಡು ಅನ್ಯರಲ್ಲಿ, ದೇವರಲ್ಲದವುಗಳ ಮೇಲೆ ನಂಬಿಕೆ ಇಡುವವರಲ್ಲಿ ಅಷ್ಟು ಭಕ್ತಿ, ಅಷ್ಟು ಕಾರ್ಯಗಳಿರುವಾಗ ನಮ್ಮಲ್ಲಿ ಯಾಕೆ ಇಲ್ಲ? ಜೀವಸ್ವರೂಪನ ಅಂತ ದೇವರನ್ನ ಆರಾಧಿಸುವರಾಗಿರುವಂಥ ನಮ್ಮಲ್ಲಿ ಇನ್ನೂ ಹೆಚ್ಚಿನ ನಂಬಿಕೆ, ಇನ್ನೂ ಹೆಚ್ಚಿನ ವೈರಾಗ್ಯ, ಇನ್ನೂ ಹೆಚ್ಚಿನ ಭಯಭಕ್ತಿಯ ಒಂದು ದೃಢತೆ ಇರಬೇಕಲ್ಲ ಎಂಬುದಾಗಿ ನಮ್ಮನ್ನೇ ಅದಕ್ಕೋಸ್ಕರ ಸಿದ್ಧಪಡಿಸಿಕೊಂಡು ದೇವರ ಮುಂದೆ ಸಮರ್ಪಿಸುವುದಾದರೆ, ದೇವರು ಈ ಶತಾಧಿಪತಿಯನ್ನೇ ಕರುಣಿಸಿ ಅವನ ಆಳಿಗೆ ಆ ಕ್ಷಣದಲ್ಲೇ ಬಿಡುಗಡೆಯನ್ನ ಕೊಟ್ಟಿರುವಾಗ ದೇವರು ನಿಮ್ಮ ಜೀವಿತಗಳನ್ನು ಕೂಡ ಕರುಣಿಸಿ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿ, ಪ್ರತಿಯೊಂದು ಅವಶ್ಯಕತೆಗಳ ಮಧ್ಯದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾರೆ. ನಿಮ್ಮ ಜೀವಿತ ಉದ್ಧರಿಸಲ್ಪಡುವುದನ್ನು, ಆಶೀರ್ವದಿಸಲ್ಪಡುವುದನ್ನು ಈ ದಿವಸಗಳಲ್ಲಿ ನಿಶ್ಚಯವಾಗಿ ಅನುಭವಿಸುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಲ್ಲಿರುವಂಥ ನಿಮ್ಮ ನಂಬಿಕೆಯು ಬಲಗೊಳ್ಳಲಿ, ಅದು ಅಭಿವೃದ್ಧಿಯಾಗಲಿ. ದೇವರು ಅದನ್ನು ನೋಡಿ ಬಹಳವಾಗಿ ಸಂತೋಷ ಪಡುತ್ತಾರೆ. ನಿಮ್ಮ ಜೀವಿತದ ಉದ್ಧಾರಕ್ಕೆ ಅದೇ ಕಾರಣವಾಗುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ್ಪ ದಿವಸಗಳಲ್ಲಿ ಇಸ್ರಾಯೇಲರಿಗೆ ಅಪ್ಪ ನಿನ್ನೊಟ್ಟಿಗೆ ಅನೇಕ ಅನುಭವಗಳು, ಅನೇಕ ಕಾರ್ಯಗಳು, ಧರ್ಮಶಾಸ್ತ್ರಗಳು, ಆಜ್ಞೆಗಳು, ಅನೇಕ ವಿಷಯಗಳಿದ್ದರೂ ಕೂಡ ಅವರಲ್ಲಿ ಇದ್ದಂಥ ನಂಬಿಕೆಗಿಂತ ಅನ್ಯನಲ್ಲಿ ಅಪ್ಪ ನೀನು ಹೆಚ್ಚಿನ ನಂಬಿಕೆಯನ್ನ ಕಂಡಾಗ ಆಶ್ಚರ್ಯಪಟ್ಟೆ, ಅವನಲ್ಲಿ ಸಂತೋಷಪಟ್ಟೆ. ಅಪ್ಪ, ಈ ದಿವಸಗಳಲ್ಲಿ ನೀ ನಮಗೆಂದು ಕೊಟ್ಟಿರುವಂಥ ಅನೇಕ ಕಾರ್ಯಗಳು ನಮಗೆ ಇದ್ದರೂ ಕೂಡ ಅಪ್ಪ ನಿಮ್ಮಲ್ಲಿ ಇರಬೇಕಾ ಅಂತ ನಂಬಿಕೆ ನಮ್ಮಲ್ಲಿ ಇಲ್ಲದೆ ಹೋದರೆ, ಅನ್ಯ ಜನರಲ್ಲಿ ಇರುವಂಥ ನಂಬಿಕೆಯನ್ನು ಕೂಡ ನಾವು ತೋರ್ಪಡಿಸದೆ ಜೀವಿಸುವುದಾದರೆ ನಮಗೆ ಅದು ಅವಮಾನ ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ನಂಬಿಕೆಯನ್ನು ದೃಢಪಡಿಸಿಕೊಳ್ಳುವುದಕ್ಕೂ ಅಪ್ಪ ನಂಬಿಕೆಯಲ್ಲಿ ಬೆಳೆದು ಶ್ರೇಷ್ಠವಾದಂಥ ವರಗಳನ್ನು, ಆಶೀರ್ವಾದಗಳನ್ನು ಹೊಂದುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಂಬಿಕೆಯಿಂದ ಕರ್ತನೆ ಸಕಲವನ್ನು ಜಯಿಸಲಿ. ಯೇಸುವಿನ ನಾಮದಲ್ಲಿ ಅಪ್ಪ ತಡೆಗಳು ನೀಗಿ ಹೋಗಲಿ. ನಂಬುವವನಿಗೆ ಎಲ್ಲವೂ ಸಾಧ್ಯ ಎಂಬುದಾಗಿರುವಂಥ ವಾಕ್ಯದ ಪ್ರಕಾರ ಎಲ್ಲವೂ ಸಾಧ್ಯವಾಗಲಿ, ಆಶೀರ್ವದಿಸಲ್ಪಡಲಿ. ಜೀವಿತಗಳು, ಕುಟುಂಬಗಳು ನಿನ್ನ ನಾಮದ ಮಹಿಮೆಗಾಗಿ ಶೋಭಿಸಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.